ನಮಸ್ಕಾರ ನಿನ್ನೆ ಪರಂಪೂಜ್ಯರಾದಂಥ ಕನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿಯವರನ್ನು ವಿಜಯಪುರ ಜಿಲ್ಲೆಗೆ ಎರಡು ತಿಂಗಳು ನಿರ್ಬಂಧನೆಯನ್ನು ಹೇರಿದ್ದಾರೆ ಪ್ರವೇಶ ನಿಷೇಧವನ್ನು ಮಾಡಿದ್ದಾರೆ ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅತಿಯಾದಂಥ ವರ್ತನೆಯನ್ನು ಮಾಡ್ತಾ ಇದೆ ಕನೇರಿ ಪೂಜ್ಯ ಕನೇ ಕನೇರಿ ಮಠದ ಸ್ವಾಮೀಜಿಯವರ ಕಾರ್ಯ ಅಗಾಧವಾದಂಥ ಆದರ್ಶವಾದಂಥ ಧರ್ಮಕ್ಕೆ ಸತ್ಯಕ್ಕೆ ಜನರಿಗೆ ರೈತರಿಗೆ ಪೂರಕವಾದಂಥ ಕಾರ್ಯವನ್ನು ಮಾಡ್ತಾ ಇರುವಂಥ ಇವತ್ತು ವ್ಯಕ್ತಿಗೆ ನೀವು ನಿರ್ಬಂಧನೆ ಹೇರ್ತೀರಿ ಅಂತಂದರೆ ನಿಮ್ಮಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತಾ ಇದ್ದೀನಿ ನಾವು ಇಂಥ ಇವತ್ತು ಈ ಮಟ್ಟಕ್ಕೆ ನೀವು ಒಬ್ಬ ಒಂಬ ಪೂಜ್ಯ ಸ್ವಾಮೀಜಿಯವರ ನಿರ್ಬಂಧನೆ ಮಾಡುವಷ್ಟು ಧೈರ್ಯ ಮಾಡುವಷ್ಟು ಸೊಕ್ಕು ಮಾಡುವಷ್ಟು ನಿಮ್ಮಲ್ಲಿ ಈ ಅಜ್ಞಾನ ಬಂದಿದ್ದು ಇದು ಇಡೀ ಜನಮಾನಸವನ್ನು ಮರೆಯಲಾರದ ಅಕ್ಷಮ್ಯ ಅಪರಾಧವನ್ನು ಮಾಡಿದಿರಿ ಅಂತನೋವಂಥದ್ದು ನಾನು ಹೇಳ್ತಾ ಇದ್ದೀನಿ ಸೊ ಈ ವರ್ತನೆ ದುರ್ವರ್ತನೆ ಸೊಕ್ಕಿನ ದುರ್ವರ್ತನೆ ಅಧಿಕಾರದ ಅಹಂಕಾರದ ವರ್ತನೆ ಇದು ಸೊ ಇವತ್ತು ಆ ಪೂಜ್ಯ ಸ್ವಾಮೀಜಿಯವರು ಹೌದು ನಾಲ್ಕೇನೋ ಏನೋ ಮಾತಾಡಿರ್ಬೋದು ಏನು ಏನು ತಪ್ಪ್ರಿ ಇವತ್ತು ಸಮಾಜವನ್ನು ಒಡಿತಾ ಇದ್ರಿ ನೀವು ಹಿಂದೂಗಳನ್ನು ಒಗ್ಗೂಡಿಸುವಂತಹ ಕೆಲಸವನ್ನು ಮಾಡ್ತಾ ಇರುವಂಥ ಪರ ಪರಮ ಪೂಜ್ಯ ಸ್ವಾಮೀಜಿಯವರಿಗೆ ಸಿಟ್ಟು ಬರದೆ ಇನ್ನೇನು ಮಾಡಬೇಕು ಏನು ನಿಮಗೆ ಹೂ ಹೂವಿನ ಹಾಸಿಗೆ ಹಾಕ್ಬೇಕಾ ಹೌದು ಬೈದಿದಾರೆೀ ಏನು ತಪ್ಪು ಮಾಡಿದ್ದಾರೆ ಯಾರೋ ಏನೋ ಹೇಳುತ್ತಾರೆ ಪ್ರತಿಭಟನೆ ಮಾಡ್ತಾರೆ ಅಂತ ತಕ್ಷಣವೇ ಒಬ್ಬ ಪೂಜ್ಯ ಸ್ವಾಮೀಜಿಯವರ ನಿರ್ಬಂಧನೆ ಮಾಡ್ತಾರೆ ನೀವು ನಾಳೆ ಇದೇ ಇದೇ ಅಧಿಕಾರದ ದಾಹದಿಂದ ಇನ್ನೇನೇನೋ ಮಾಡ್ತೇನೆ ಅನ್ನುವಂಥದ್ದು ಇಡೀ ದೇ ಇಡೀ ಕರ್ನಾಟಕದಲ್ಲಿ ಎಲ್ಲರಿಗೂ ಒಂಥರ ವಿಚಿತ್ರವಾದಂಥ ರೋಷ ಬರ್ತಾ ಇದೆ ಸಿಟ್ಟು ಬರ್ತಾ ಇದೆ ನೋವಾಗಿದೆ ಸೊ ಇಂಥ ಸಂದರ್ಭದಲ್ಲಿ ಇವತ್ತು ಪೂಜ್ಯ ಸ್ವಾಮೀಜಿಯವರ ನೀವು ಮಾಡಿದಂಥ ಈ ಅಪಮಾನ ಅವಮಾನವನ್ನು ವಾಪಸ್ ತಗೊಳ್ಬೇಕು ಬಹಿರಂಗ ಕ್ಷಮೆ ಕೇಳಬೇಕು ನಾನು ವಿಶೇಷವಾಗಿ ಅಲ್ಲಿ ವಿಜಯಪುರ ಜಿಲ್ಲೆಯ ಮಂತ್ರಿಗಳಾದಂಥ ಅವರು ಅವರಿಗೆ ನಾನು ಹೇಳ್ತಾ ಇದ್ದೀನಿ ನಿಮ್ಮ ನಿಮ್ಮ ಈ ಈ ಕುಕೃತ್ಯ ಸರಿಯಲ್ಲ ಅಂತ ಅನ್ನುವಂಥದ್ದು ಹೇಳ್ತಾ ಇದ್ದೀನಿ ಸೊ ಧರ್ಮದ ಕೆಲಸ ದೇಶದ ಕೆಲಸ ಒಗ್ಗೂಡಿಯುವನ ಕೆಲಸ ಜ್ಞಾನವನ್ನು ಪ್ರಸಾರ ಮಾಡ್ತಾ ಇರುವಂಥ ಇವತ್ತು ಸ್ವಾಮೀಜಿಯವರನ್ನು ನೀವು ಮಾಡ್ತಾ ಇರುವಂಥದ್ದು ಈ ಈ ಭಾಳ ದೊಡ್ಡ ಅಕ್ಷಮ್ಯ ಅಪರಾಧವನ್ನು ಮಾಡಿದರೆ ಇದನ್ನು ವಾಪಸ್ ತೊಗೊಳ್ಬೇಕು ಬಹಿರಂಗ ಕ್ಷಮೆ ಕೇಳಬೇಕು ಮಾನ್ಯ ಮುಖ್ಯಮಂತ್ರಿಗಳು ನೀವೇ ಹೊಣೆಗಾರರು ನೀವೇ ಜವಾಬ್ದಾರರು ಬಸವ ಒಂದು ಯಾವುದೋ ಇದನ್ನು ಮಾಡಿಕೊಂಡು ಇಡೀ ಸಮಾಜವನ್ನು ಒಡಿತಾ ಇದ್ದಾರೆ ನೀವು ಸಮಾಜವನ್ನು ಒಡೆದು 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 ಹಾಳು ಮಾಡ್ತಾ ಇದ್ದೀರಿ ನೀವು ಸೊ ಈ ಈ ಇನ್ನು ಸಮ ನಮ್ಮ ಸಮಾಜ ಒಡೆಯುವ ಇದನ್ನು ಒಪ್ಪೋದಿಲ್ಲ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ ಅಂಥ ಪೂಜ್ಯ ಸ್ವಾಮೀಜಿ ವರ್ಗ ಮಾಡಿದ ಅವಮಾನವನ್ನು ಬಹಿರಂಗವಾಗಿ ಕ್ಷಮೆ ಕೇಳಿ ನೀವು ನಿರ್ಬಂಧನೆಯನ್ನು ವಾಪಸ್ ತೊಗೊಳ್ಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತೇನೆ ಇದ್ದೀನಿ ತೋಳದೇ ಇದ್ದರೆ ಇಡೀ ರಾಜ್ಯಾದ್ಯಂತ ಶ್ರೀರಾಮ ಸೇನೆ ಸಂಘಟನೆ ಹಿಂದೂ ಸಂಘಟನೆ ಎಲ್ಲಾ ಪೂಜ್ಯರು ಸೇರಿ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆಯನ್ನ ಬೀದಿಗಿಳಿಬೇಕಾಗತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ